GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ನಾಳೆ ಒಂದು ಅರ್ಧ ಗಂಟೆ
ಆಯ್ತು, ಅರ್ಧ ಗಂಟೆ ಮುಗಿಸ್ಬಿಡಿ ಇವತ್ತು.
ಮಾಡಿ, ಲೇಟಾಗಿ ಹೋದ್ರೆ ಏನಾಗಲ್ಲ.
ಅದು ಅರ್ಧ ಗಂಟೆ ಮಾತಾಡಿ ಫಿನಿಶ್ ಮಾಡಿ.
ಅಣ್ಣ, ಲೇಟಾಗಿ ಹೋದ್ರೆ ಹೋಗ್ಬೋದು.
ಆಯ್ತು, ಅವ್ರು
ಗಂಟೆ ಲೇಟ್ ಮಾಡಿ.
ಅಲ್ಲ ಅಶೋಕ್ ಅವರೇ, 3 ಗಂಟೆಗೂ ಹೆಚ್ಚು ಮಾತನಾಡಿದ್ದಾರೆ.
8 ಗಂಟೆ ಆಗ್ಲಿ ಮುಗಿಸ್ಬೇಕು ಇವತ್ತು. ಇಲ್ಲ ಇಲ್ಲ ಸರ್, ಬಿಡ್ಲಿ.
ನೀವು 5 ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ಇಲ್ಲೇ. 5 ಗಂಟೆ ನಿಂತ್ಕೊಂಡು ಮಾತಾಡಿದ್ದೀರಾ ನೀವು.
ಯಾರು?
5 ಗಂಟೆ ನಿಂತ್ಕೊಂಡು ವಿರೋಧ ಪಕ್ಷ
ನಾ ಮಾತಾಡದಷ್ಟೇ ನೀವು ಮಾತಾಡ್ಬೇಕಾ?
ಇಲ್ಲ, ನಾನು ಕಡಿಮೆ ಮಾತಾಡ್ಬೇಕು.
ಯಾವ ವಿಷಯದ ಮೇಲೆ ಚರ್ಚೆ ಆಗ್ತದೆ,
ನಿಮಗಿಂತ ಕಡಿಮೆ ಮಾತಾಡ್ಬೇಕು.
ಅಲ್ಲ, ಇನ್ನೆಷ್ಟೊತ್ತು ಬೇಕು?
ಅದು ಬೇರೆ ವಿಚಾರ. ನೀವು ಕೊನೆಗೆ ಬಂದಿದ್ದೀರಿ, ಮುಗಿಸ್ಬಿಡಿ.
ಎಂತ 2 hours ಇದೆ? ಅದೀಗ 2.5 ಗಂಟೆ ನಾವು ಕೊಟ್ಟು 2 ಗಂಟೆಗೆ
ಮಾತಾಡ್ಲಿ ಬಿಡಪ್ಪ.
ಅಧ್ಯಕ್ಷರೇ, ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ ಅವರು. ನಿಮ್ಮ ಡೈರೆಕ್ಷನ್ ಮೇಲೆ ಮಾತಾಡ್ತಿದ್ದಾರೆ.
ಹೌದಾ, 2 ಗಂಟೆ ಮಾತಾಡ
ತೊಂದರೆ ಆಗದಂಗೆ ಮಾತಾಡ್ತಿದ್ದಾರೆ.
ಅಧ್ಯಕ್ಷರೇ, ಅವರು ಮಾತಾಡ್ಲಿ. ಇಲ್ಲಿವರೆಗೆ ಅವ್ರು ಏನೇ ಮಾತಾಡಿದ್ರು ಮಧ್ಯದಲ್ಲಿ ಒಂದು ಮಾತು ಕೂಡ ಮಧ್ಯಪ್ರವೇಶ ಮಾಡಿಲ್ಲ. ಅವ್ರು ಏನೇ ಮಾತಾಡಿದ್ರು ನಾವು
ಅವ್ರೇನು ತಪ್ಪು ಮಾತಾಡೇ ಇಲ್ಲ. ಅವ್ರೇನು ತಪ್ಪು ಮಾತಾಡೇ ಇಲ್ಲ.
ಒಂದು ಚೂರು ಇಂಟರ್ಫಿಯರ್ ಆಗಿಲ್ಲ. ಅವರದ್ದು ಒಂದು ನಿಮಿಷ ನಾವು ತಗೊಂಡಿಲ್ಲ.
ರಾಜಕೀಯ ಪ್ರೇರಿತವಾಗೂ ಮಾತಾಡಲಿಲ್ಲ, ರಾಜಕೀಯ ಹೇಳಿಕೆ ಕೊಡಲಿಲ್ಲ, ಅವರು ಕೂಡ ದಾಖಲೆ ಸಹಿತ ವಿವರಿಸಿದ್ದಾರೆ.
ಅವ್ರಿಗೆ ಮುಕ್ತ ಅವಕಾಶ ನಾವು ಈ ಕಡೆಯಿಂದ ಎಲ್ಲರೂ ಮಾಡಿಕೊಟ್ಟಿದ್ದೇವೆ. ಹೇಳುವಂತದ್ದು ಹೇಳಿ, ನಾವು ಕೇಳ್ತಾ ಇದ್ದೇವೆ. ಕೂತ್ ಕೇಳ್ತಾ ಇದ್ದೇವೆ.
ಯಾವ್ದೋ ಕಟ್ಟುಕತೆ ಹೇಳಿಲ್ಲ.
ಹೇಳುವಂತದ್ದೆಲ್ಲ ಹೇಳಿ ನಾವು ಉತ್ತರನೂ ಕೊಡ್ತೇವೆ.
ನಿಮ್ಮ ಮೇಲೆ ಆಪಾದನೆ
ಈಗ ನೀವು ಮಾತಾಡೋದು ಯಾರ್ದು ಅಭ್ಯಂತರ ಇಲ್ಲ. 2, 2.5 ಗಂಟೆ ಇನ್ನು ಸ್ವಲ್ಪ ಬೇಗ ಮುಗಿಸಿ ಅಂತ ಇಲ್ಲ ಅಷ್ಟೇ. ಎಷ್ಟೊತ್ತು ಬೇಕು?
ಮಾತಾಡ್ತಾರಂತ ನಮ್ಮ ಲೆಜಿಸ್ಲೇಟಿವ್ ಪಾರ್ಟಿ
ಅಲ್ಲ, ನಾನು ಬೇರೆ ಬೇರೆ ಬಿಲ್ ಬರಬೇಕು, ಬೇರೆ ಬೇರೆ ಸಬ್ಜೆಕ್ಟ್ ಇದೆ. ಇಡೀ ದಿವಸ ಇಷ್ಟೇ ಎಲ್ಲ ಮಾತ್ರ ಆಗ್ತದಾ?
ಅಧ್ಯಕ್ಷರೇ,
ಇಡೀ ದಿವಸ ಇಲ್ಲಿ ಸಭಾಧ್ಯಕ್ಷರೇ, ಈಗ ಮಧ್ಯಾಹ್ನ ನಂತರ ಈಗ ಕೊಟ್ಟಿರೋ ಸಮಯ ಕೊಟ್ಟಿರೋದು
ಆಯ್ತು, ಈಗ ಅವ್ರು ಮುಗಿಸ್ತಾರೆ ಬೇಗ, ಅವ್ರಿಗೆ ಟೈಮ್ ಬಿಡಿ.
ಅಧ್ಯಕ್ಷರೇ,
ಏನ್ 4:30ನಲ್ಲಿ
ಸರ್, ನಾಳೆ 1 ಅವರ್ ಮುಗಿಸ್ಬಿಡ್ತೀನಿ. ನೀವು ಹೇಳಿದ ತಕ್ಷಣ ನಾನು
4:45 ಪ್ರಾರಂಭ ಮಾಡಿರೋದು.
ನೀವು ಮಾತಾಡಿದ ತಕ್ಷಣ ನಾನು
ಸಂಜೆ ಒತ್ತಿ
ಒಂದು ಅರ್ಧ ಗಂಟೆ ಮುಗಿಸಿ ಬಿಡಿ.
ನಾನು ಕೂತ್ಕೊಂತೀನಿ. ನೀವು ಎದ್ರೆ ನಾನು
ಸಿದ್ದರಾಮಯ್ಯನವರು 3 ದಿವಸ ಮಾತಾಡಿದ್ರು.
ನೀವು ಎದ್ರೆ ನಾನು ಕೂತ್ಕೊಂತೀನಿ.
4:45 ಕೊಟ್ಟಿದ್ದಾರೆ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ ಅಲ್ಲ, ನೀವು ಯಾಕೆ ನಿಂತಿದ್ದೀರಿ?
ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ಅಶ್ವಥ್ ನಾರಾಯಣ ಕೂತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ.
ಸರ್, ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ.
ನಾಳೆ ಅವಕಾಶ ಕೊಡಿ.
ಮಾತಾಡಕ್ಕೆ ಏನ್ ತೊಂದ್ರೆ? ಇವ್ರು ಎಷ್ಟೊತ್ತಾರು ಮಾತಾಡ್ಲಿ, ಅದು ಬೇರೆ ವಿಚಾರ. ಉತ್ತರ ಕೊಡೋಣ. ಬಾಯ ಒಣಗೋಯ್ತಾ? ನೀರ್ ಕೊಡ್ರಿ ಅವ್ರಿಗೆ.
ಪರವಾಗಿಲ್ಲ. ಈಗ ನಿಮ್ ಪಾರ್ಟಿಯವರೆಲ್ಲ ನಿನ್ ತೆಗಿಬೇಕು ಅಂತಿದ್ರು.
ಈಗ ಏನಾಗ್ತದೆ ಮಾನ್ಯ ಅಧ್ಯಕ್ಷರೇ, ಮತ್ತೆ ನಾಳೆ ಮೊದಲಿಂದ ಶುರು ಮಾಡ್ತಾರೆ.
ಸುಮ್ಮನೆ
ಸರ್, ನಾವು ನೋಡ್ಲಿಲ್ಲ, ತಾವ್ ಹೆಂಗ್ ಮಾತಾಡಿದ್ರಿ?
ನನಗೇನಿಲ್ಲ, ನೀವು ಅಧ್ಯಕ್ಷರು, ನೀವು ತೀರ್ಮಾನ ಮಾಡಿ.
ಈಗ ಇನ್ನಷ್ಟು ಬೇಕು.
ನಂದೇನಿಲ್ಲ, ನಂದೇನ್ ತಕರಾರಿಲ್ಲ.
ಸರ್, ನಿಮ್ ಕಡೆಯಿಂದ ಕಲ್ತಿಲ್ಲ ಅವರು.
ನಾವು ನೋಡಿ, ಕೂತ್ಕೊಳ್ರಿ. ನಾವು ಅವರು ಮಾತಾಡುವಾಗ ಇಂಟರ್ಫಿಯರೇ ಆಗಿಲ್ಲ.
ಅನಿವಾರ್ಯ ನಿಮ್ಗೆ ಅನಿವಾರ್ಯ ಇರ್ಲಿಲ್ವಾ? ನಿಮ್ಗೆ ಏನು ಅನಿವಾರ್ಯ ಇರ್ಲಿಲ್ವಾ? ನಾನು ಮಾತಾಡುವಾಗ ಮಧ್ಯ ಮಧ್ಯೆ ಇಂಟರ್ಫಿರೆನ್ಸ್.
ಅಲ್ಲ, ಇದರಲ್ಲಿ ಅಧ್ಯಕ್ಷ ಮೂಡಾದ 50-50 ತರ ಇದ್ರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚಿಕೆ ಆಗಿದೆ ಅಂತ ಹೇಳ್ಬಿಟ್ರೆ ಮುಗೀತು.
ಹೇಳೋದು
ಆಯ್ತು, ಮತ್ತೆ ನೋಡುವ ಈಗ ಇದರಲ್ಲಿ
ಅಲ್ಲಿ 50-50 ಹಂಚಿಕೆ ಆಗಿದೆ, ಇಲ್ಲಿ 187 ಕೋಟಿನಲ್ಲಿ ಯಾರ್ಯಾರಿಗೆ
ಆಯ್ತು, ಅದು ಮತ್ತೆ ನೋಡೋದು, ಮತ್ತೆ ಬರ್ತಲ್ಲ ಈಗ.
SIT ತನಿಖೆ
ಈಗ ನೀವೀಗ
ಅಧ್ಯಕ್ಷರೇ, ಈ ತರ ಎಲ್ಲ ಅಲಿಗೇಷನ್
ಇವತ್ತು ನಿಮ್ಗೆ ನೋಡಿ, ಇವತ್ತು ಮತ್ತೆ ಆಗುದಿಲ್ಲ. ನಿಮ್ಗೆ ಸರಿಯಾಗಿ ಹೋಗುವ ಅವಕಾಶ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ನೋಡಿ, ನಿಮ್ಗೆ ಚರ್ಚೆ ಬೇಡ ಹಾಗಾದ್ರೆ, ನಿಮ್ಗೆ ಚರ್ಚೆ ಬೇಡವಾ?
ಕತೆ ಹೇಳಿದ್ರೆ
ನಿಮ್ಗೆ ಚರ್ಚೆ ಬೇಡವಾ ಇದರಲ್ಲಿ?
ನೀವೇ ಕೊಟ್ಟರೆ ಸೈಟ್ ಅದು ಸುನಿಲ್, ನೀವೇ ಕೊಟ್ಟರೆ ಸೈಟ್ ಅದು ಮೂಡೋದು.
ಆಯ್ತು, ಈಗ ಅವಕಾಶ ಕೊಟ್ಟು ಮಾತಾಡ್ತಿದ್ದಾರಲ್ಲ.
ಅಧ್ಯಕ್ಷರೇ, ನಾನು ನೀವೇ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದೀನಿ.
ಈಗ
ಈ ವಿಷಯ ಬಗ್ಗೆ ಮಾತಾಡಿ, ಸುಮ್ಮನೆ ನನ್ನೊಳಗೆ ಮಾತಾಡ್ಕೋಬೇಡಿ ನೀವು.
ಇನ್ನೇನು ಸಂಭಾಷಣೆ ಆಗಿದೆ.
ಈಗ ಯಾವ ಸಬ್ಜೆಕ್ಟ್, ಯಾವ ಯಾವ ಸಬ್ಜೆಕ್ಟ್ ನೀವು ತಗೊಂಡ್ರೆ ಆಗ್ತದಾ?
187 ಕೋಟಿನಲ್ಲಿ ನಾಗೇಂದ್ರನ್ ಜೊತೆಗೆ ಇನ್ ಯಾರ್ಯಾರಿಗೆ ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ.
ಆಯ್ತು.
ಯಾವ್ಯಾವ
ಸುಮ್ನೆ ಉಳಿದೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ?
ಯಾವ್ಯಾವ
ನನಗೆ ಇವತ್ತೇ ಮುಗಿಸ್ರಿ.
ಅಷ್ಟೊಂದು ಚರ್ಚೆ ಮಾಡಿದ್ರೆ ಮುಗೀತಷ್ಟೇ.
ಇವತ್ತೇ ಮುಗಿಸ್ರಿ.
ಅಲ್ಲ,
ಎಷ್ಟೊತ್ತಾದ್ರೂ ಕೂತ್ಕೋತೀವಿ.
50-50, ಇಲ್ಲಿ ಹಂಚಿಕೆ ಆಗಿದೆ ಅಂತ ಹೇಳಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಸುನಿಲ್ ಅವ್ರ ಮಾತಿಗೆ, ಸುನಿಲ್ ಅವ್ರ ಮಾತಿಗೆ
ಈಗ ನಿಮ್ಗೆ ಯಾರಿಗೆ ಲೇಟ್ ಆಗುದಿಲ್ಲ.
ಸರ್ಕಾರಿ ದುಡ್ಡಲ್ಲಿ
ಯಾರು ಮಾತಾಡ್ ಬೇಡ ಅಂತ ಹೇಳಿದ್ದಾರೆ? ಯಾರು ಮಾತಾಡೋದು ಬೇಡ ಯಾರಂತ ಹೇಳಿಲ್ಲ. ಈಗ 2.5 ಗಂಟೆ ಆಗಿದೆ, ಇನ್ನು ಎಷ್ಟು ಬೇಕಂತ ಇರುದು.
ಇವತ್ತು ಮುಗಿಸ್ಬೇಕು. ಈಗ ಸನ್ಮಾನ್ಯ ಪ್ರತಿಪಕ್ಷ
ಈಗ.